ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ ವೇದು ಕನ್ನಡಿಗ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಏನಪ್ಪ ಅಂದರೆ, ನಿಮಗೆಲ್ಲ ಗೊತ್ತಿರೋ ಥರನೇ ಫನ್ನಿ ಫನ್ನಿ ಕಾಮಿಡಿ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ನನ್ನ ರಿಸ್ಕ್ನ ನಾನು ಮಾಡ್ತಾಯಿದ್ದೀನಿ ಗೈಸ್. ಫಲ ಸಿಗೋದು ಬಿಡೋದು ನೆಕ್ಸ್ಟ್ ನೋಡೋಣ. ಆಲ್ಮೋಸ್ಟ್ ಆಲ್ ರೀಚಸ್ ಸಿಗ್ತಾ ಇದೆ, ಪರವಾಗಿಲ್ಲ, ವ್ಯೂವರ್ಸ್ ಬರ್ತಾ ಇದ್ದಾರೆ. ಬರಲಿ ಗೈಸ್, ಇದೇ ಥರ ಬರಲಿ, ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ. ಓಕೆ ಗೈಸ್, ಫಸ್ಟ್ ವಿಡಿಯೋ ಕಡೆ ಹೋಗೋಣ ಬನ್ನಿ ಗೈಸ್. ಒಳ್ಳೆಯವರಿಗೆ ಇದು ಕಾಲವಲ್ಲ. ಸಿಮೆಂಟ್ಸ್ ಇಲ್ಲ ಗೈಸ್ ಅದು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್?
ಯಾರು ಬದುಕ್ತಾರೆ ಸರ್?
ಜಡ್ಕೆ ನನ್ ಮಕ್ಳು ಸರ್ ಅವ್ನ ತಾಯ್ನಾಡ.
ಓಕೆ ಗೈಸ್, ಅಡಿಲ್ ಕುಯ್ದ್ಬಿಟ್ಟವ್ರೆ. ಇಲ್ಲ, ಫಸ್ಟಿಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹಂಗೆ ಮಾಡೋದು. ನೆಕ್ಸ್ಟ್ ವಿಡಿಯೋ 10 ರೂಪಾಯಿ ದುಡ್ಡು 20 ರೂಪಾಯಿ ದುಡ್ಡು ಇಸ್ಕೊಂಡು ಕ್ರೇಜಿ ಗೈಸ್. ಅದು 40 ರೂಪಾಯಿ ಆಗಿರುತ್ತೆ. ಅವನು ಏನು ದೌಲತ್ತು.
ಅರೆ ಭಯ್ಯ,
ಇದು ಸೈಕ್ ಕಾಮಿಡಿ ಗೈಸ್. ಇದು ಇನ್ನು
ಏಯ್, ನೋಡ್ಕೊ ಓಡಾಡಲೇ, ಗೊತ್ತಾಗಲ್ವೇನೋ ಲೇ ಕುಡ.
ಕುಳ್ಳ ಗೈಸ್ ಅವನು.
ನನ್ನ ಹತ್ರ ಬೇಡ, ಬೇಜಾನ್ ಕೊಟ್ಬಿಡ್ತೀನಿ, ಗೊತ್ತಾಯ್ತಲ್ಲ.
ಇದು ಆ್ಯಕ್ಟಿಂಗ್ ಮಾಡಿರೋದು ಸಖತ್ತಾಗಿ ಆ್ಯಕ್ಟಿಂಗ್ ಮಾಡೋರು ಇವರು.
ಮಚ್ಚಾ ಬೇಜಾನ್ ಮಾತಾಡ್ತಾ ಇದ್ದಾನೆ ನಮ್ಮ, ನೀನು ಒಂದ್ ಅವಾಜ್ ಬಿಡು ಹೇಳ್ತೀನಿ. ಬಾ.
ಅವನಿಗೆ ಮಾತೇ ಬರಲ್ಲ.
ಸಖತ್ತಾಗಿ ಬೈತಾ ಇದ್ಯಾ ಕಣ, ಸೂಪರ್.
ಓ ಏನೋ ಒಳ್ಳೆ ಗಲಾಟೆ ಮಾಡ್ತವ್ರಪ್ಪ ಇವ್ರು.
ಇವನಿಗೆ ಕಿವಿ ಕೇಳಲ್ಲ ಅನ್ಸುತ್ತೆ ಗೈಸ್.
ಅವನೆಲ್ಲ ಬೈದ, ಅವನೆಲ್ಲ ಬೈದ.
ಹಾ,
ಕಿವಿ ಕೇಳಲ್ಲ ಗೈಸ್ ಇವನಿಗೆ.
ಬೈತಾ ಇದೀಯ ನೀನು? ನನ್ಗೇನ್ ಕೇಳ್ಸಲ್ಲ ಅನ್ಕೊಂಡಿದ್ಯಾ ನೀನು?
ಲೇ ಯಾರೋ ನೀವು, ಅದೇನ್ ಮೀಟ್ರೋ ಏನೋ ಪಕಾರ ಗೊತ್ತಿಲ್ಲ. ಇವನೋಗ ಅವಾಜ್ ಹಾಕು ಅಂದ್ರೆ ಬೇ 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 ಅಂತ ಅವನೆ. ಇಂಥ ಜನಗಳು ಇಟ್ಕೊಂಡು ಏನ್ ಮಾಡೋದ್ ನಾನು?
ಅಣ್ಣ, ಯಾರಾದ್ರೂ ಇದ್ದೀರಾ?
ಇವಾಗ ಗೈಸ್ ಇನ್ನು ಸೈಕ್ ಆಗಿತ್ತೆ ಕಾಮಿಡಿ.
ಅಣ್ಣ, ಯಾರು ಇಲ್ಲ?
ಒಂದು ಎರಡು ಚಾಕ್ಲೇಟ್ ತಗೊಂತಾನೆ, ಡಬ್ಬನೇ ಎತ್ಬಿಡ್ತಾನೆ. ಆಮೇಲೆ ಅತ್ಲಾಗಿ ಅವನು ಡಬ್ಬ ಎತ್ಕೊಂತಾನೆ.
ಲೋ ಬಂದ್ರು, ಹಿಡ್ಕೊ ಹಿಡ್ಕೊ ಹಿಡ್ಕೊ. ಹೇಳಪ್ಪ, ಎಲ್ಲಾನ ಹೋಗಿದ್ರಿ? ಊಟ ಮಾಡಕ್ ಹೋಗಿದ್ದಪ್ಪ. ಯಾರಾದ್ರೂ ಏನಾರು ಎತ್ಕೊಂಡು ಹೋಗ್ಬಿಟ್ರೆ ಎಲ್ಲ ನಮ್ ತರನೇ ಇರ್ತಾರಾ?
ಓ, ನಿಂತಾನೆ ಇರ್ತಾರೆ.
ಹಾ, ಎಲ್ಲ ಮೇಲಿರೋ ನೋಡ್ಕೊಂತನ್ ಬಿಡಪ್ಪ. ಅವ್ರಿಗೆ ಮೋಸ ಮಾಡ್ತಾರೆ. ನಾನ್ ಹೇಳಿದ್ದು ಮೇಲಿರೋನಲ್ಲಪ್ಪ, ಅಲ್ಲಿರೋರು.
ದೇವರಲ್ಲ, ಇಲ್ಲಿರೋನು.
ಆಯ್ ಮಚ. ಅಣ್ಣ, ಇದೊಂದು ಡಬ್ಬ ಅಣ್ಣ, ಇದೊಂದು 50 ಅಣ್ಣ, ಇದೊಂದು 90, ಇದೊಂದು ಚಾಕ್ಲೇಟ್, ಎಲ್ಲ ಸೇರಿ ಒಂದ್ 350 ಆಯ್ತು
ಬಿಲ್ ಹಾಕ್ಸ್ಕೊಂತಾರೆ ಗೈಸ್ ಅದಕ್ಕೆ. 350.
ಅಣ್ಣ. ಮಾಡಿದೀನಿ ನೋಡ. ಆಯ್ತಪ್ಪ. ಕ್ಯಾಮ್ರಾ ಎನಿ ಟೈಮ್ ಆನಲ್ಲಿ ಇರುತ್ತಾ?
ಅದು ಕ್ಯಾಮ್ರಾನೇ ಸರಿ ಇಲ್ಲ.
2 ದಿವಸದಿಂದ ರಿಪೇರು, ಮೆಕ್ಯಾನಿಕೇ ಬತ್ತಲ್ಲ. ಫಾಲೋ ಮಾಡ್ರಪ್ಪ.
ಓಕೆ, ನೆಕ್ಸ್ಟ್ ವಿಡಿಯೋ ಗೈಸ್.
Railway job ಸಿಕ್ಬಿಡ್ತು ಮಗ, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಜಾಬ್ ಸಿಕ್ಬಿಡ್ತು ಮಗ ನಮ್ಮ ಹುಡುಗನ್ಗೆ.
ಕೆಲಸ ಸಿಕ್ತು ಮಗ.
Thank you, thank you.
ಬಿಸಿ ಬಿಸಿ ಮದ್ರುಡಿ ಟೀ.
ಇದೇ ಕೆಲಸ ಗೈಸ್ ಇಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ. ಓಕೆ ಗೈಸ್, ಇನ್ನು ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಆಲಲ್ಲಿ. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ, ನೋಡ್ತಾ ನೆಗುತ್ತಾ ಇರಿ, ನನ್ನ ಜೊತೆ ನೀವು ನಗ್ತಾ ಇರಿ. Okay, bye.